ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತಾ ನಾನು ಚೆನ್ನಾಗಿದ್ದೀನಿ. ಬನ್ನಿ ಇವಾಗಲೂ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಇವಾಗ ನಾನು ಬಿಸಿಬೇಳೆ ಭಾತ್ ಮಾಡೋಣ ಅಂತ ಇದ್ದೀನಿ. ಅದು ನಮ್ಮ ಪಾಪುಗೆ ಅನ್ನಕ್ಕೆ ಇಟ್ಟಿದ್ದೆ, ಹಾಗಾಗಿ ತೋರಿಸ್ದೆ. ಬಿಸಿಬೇಳೆ ಭಾತ್ ಹೇಗೆ ಮಾಡೋದು, ಏನೇನು ಬೇಕಂತ ನೋಡೋಣ ಬನ್ನಿ. ನೋಡಿ, ಇವಾಗ ಬಿಸಿಬೇಳೆ ಭಾತ್ ಮಾಡೋಕ್ಕೆ ನಾನು ಒಂದು ಗ್ಲಾಸು ಅಕ್ಕಿ ತೊಗೊಂಡಿದ್ದೀನಿ, ಹಾಗೆ ಒಂದು ಕಪ್ಪು ತೊಗರಿಬೇಳೆ ತೊಗೊಂಡಿದ್ದೀನಿ. ನೋಡಿ, ಒಂದು ಕಪ್ಪಲ್ಲಿ. ಹಾಗೆ ಅದಕ್ಕೆ ಈರುಳ್ಳಿ, ಟೊಮೆಟೊ ಮತ್ತು ಆಲೂಗಡ್ಡೆ, ಬೀನ್ಸು, ಹಾಗೆ ಬಟಾಣಿ ಮತ್ತು ಕ್ಯಾರೆಟ್ ಇದ್ದಿರಲಿಲ್ಲ, ಹಾಗಾಗಿ ನಾನು ಕ್ಯಾರೆಟು ಹಾಕಿಲ್ಲ. ಬೀನ್ಸು, ಬಟಾಣಿ ಮತ್ತು ಆಲೂಗಡ್ಡೆ, ಟೊಮೆಟೊ, ಈರುಳ್ಳಿ ತೊಗೊಂಡಿದ್ದೀನಿ. ಇವಾಗ ಅಕ್ಕಿ ಮತ್ತು ಬೇಳೆನ ತೊಳ್ಕೊಂಬರ್ತೀನಿ. ಕ್ಯಾರೆಟ್ ಒಂದಿಲ್ಲ, ಕ್ಯಾರೆಟ್ ಒಂದು ಮಿಸ್ ಆಯಿತು. ಕ್ಯಾರೆಟು ಹಾಕಿ ನೋಡಿ, ಇವಾಗ ಎರಡೂ ಚೆನ್ನಾಗಿ ತೊಳ್ಕೊಂಡು ಬರ್ತೀನಿ. ಇವಾಗ ತೊಳ್ಕೊಂಡು ಬಂದಾಯಿತು ಫ್ರೆಂಡ್ಸ್. ಅದಕ್ಕೆ ಇವಾಗ ಒಂದು ಗ್ಲಾಸ್ ಅಕ್ಕಿ, ಎರಡು ಗ್ಲಾಸ್ ನೀರು, ಒಂದು ಕಪ್ ಬೇಳೆಗೆ ಮೂರು ಕಪ್ಪು ನೀರು ಹಾಕಿದ್ದೀನಿ ನಾನು. ಹಾಗಾಗಿ ಇವಾಗ ಇದರಲ್ಲೆಲ್ಲ ತರಕಾರಿ ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಕುದಿಯೋಕೆ ಇಡ್ತೀನಿ. ನಿಮ್ಗೆ ಯಾವ್ಯಾವ ತರಕಾರಿ ಇಷ್ಟ ಆಗುತ್ತೆ ಅದೆಲ್ಲನೂ ಹಾಕಿ ಇದಕ್ಕೆ ಟೊಮೆಟೊನೂ ಹಾಕ್ತೀನಿ ನಾನು. ಇದಕ್ಕೊಂದು ಹಾಕ್ತೀನಿ, ಮತ್ತು ಒಗ್ಗರಣೆ ಹಾಕೋ ಟೈಮಲ್ಲಿ ಟೊಮೆಟೊನೂ ಹಾಕ್ಕೊಳ್ತೀನಿ. ಇವಾಗ ಇದಕ್ಕೆಲ್ಲ ತರಕಾರಿ ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಇವಾಗ ಒಂದು ಮೂರಿಂದ ನಾಲ್ಕು ವಿಜಿಲು ಕೂಗಿಸ್ಬೇಕು. ಇವಾಗೆಲ್ಲ ಹಾಕಾಯಿತು. ಉಪ್ಪು ಹಾಕಿ ಬೆಳಗಿನ ಬ್ರೇಕ್ಫಾಸ್ಟಿಗೆ ಬಿಸಿ ಬಿಸಿ ಬಿಸಿಬೇಳೆಭಾತ್ ತುಂಬ ಚೆನ್ನಾಗಿರುತ್ತೆ. ಇವಾಗ ಮೂರಿಂದ ನಾಲ್ಕು ವಿಜಿಲ್ ಕೂಗಿಸ್ತೀನಿ. ಇವಾಗ ಆಯ್ತು, ಎಲ್ಲ ತರಕಾರಿ ಹಾಕಿ ಮುಚ್ಚಳ ಮುಚ್ಚಿ ಇಟ್ಟಿದ್ದೀನಿ. ಇವಾಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಬೇಕು ನೋಡಿ. ಇವಾಗ ವಿಜಿಲು ಆಗಿತ್ತು, ಕುಕ್ಕರು ತಣ್ಣಗಾಗಿತ್ತು, ಸ್ವಲ್ಪ ಗಟ್ಟಿ ಆಯಿತು, ನೀರು ಕಮ್ಮಿ ಆಯ್ತಲ್ವ, ಬಿಸಿ ಮಾಡ್ಕೊಂಡು ಹಾಕಿದರೂ ಆಗುತ್ತೆ, ಇಲ್ಲ ಒಗ್ಗರಣೆ ಟೈಮಲ್ಲಿ ನೀರು ಹಾಕ್ಕೊಂಡ್ರೂ ಆಯಿತು. ನಿಮಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಳಿ. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಾಯಿತು. ಇವಾಗ ಒಗ್ಗರಣೆಗೆ ನೋಡಿ ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಸ್ವಲ್ಪ ಹಾಕಿ ಒಂದು ಮೂರಿಂದ ನಾಲ್ಕು ಸ್ಪೂನ್ ಎಣ್ಣೆ, ಒಗ್ಗರಣೆಗೆ ಟೊಮೆಟೊ, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಬಿಸಿಬೇಳೆಭಾತ್ ಪೌಡ್ರ್ ತೊಗೊಂಡಿದ್ದೀನಿ. ಹುಣಸೆಹಣ್ಣು ಇದ್ದಿರಲಿಲ್ಲ ಮನೆಯಲ್ಲಿ, ಅದು ಹಾಕಿದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ತುಪ್ಪ ಎರಡರಿಂದ ಮೂರು ಸ್ಪೂನು, ತುಪ್ಪ ಬೇಡ ಅನ್ನೋರು ಸ್ಕಿಪ್ ಮಾಡ್ಬೋದು. ಹಾಗಾಗಿ ತುಪ್ಪ ಹಾಕಿದರೆ ತುಂಬ ಟೇಸ್ಟ್ ಬರುತ್ತೆ. ನಾನು ಇವಾಗ ಒನ್ ಟೈಮ್ಗೆ ಆಗುವಷ್ಟು ಮಾತ್ರ ಮಾಡ್ತಾಯಿದ್ದೀನಿ. ಇವಾಗ ಎಣ್ಣೆನೂ ಬಿಸಿಯಾಗಿದೆ.
ಸಾರಿ, ಪಾತ್ರೆ ಬಿಸಿಯಾಗಿತ್ತು, ಅದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. ಮೂರಿಂದ ನಾಲ್ಕು ಸ್ಪೂನ್ ಆಗೋಷ್ಟು. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದರೆ ಚೆನ್ನಾಗಿರುತ್ತಲ್ಲ, ಹಾಗಾಗಿ. ನೋಡಿ, ಸ್ವಲ್ಪ ಎಣ್ಣೆ ಜಾಸ್ತಿ ಬಿಸಿಯಾಗಿತ್ತು, ಅದಕ್ಕೆ ಕರಿಮೆಣಸು ಒಂದೆರಡು ಲವಂಗ, ಒಂದೇ ಒಂದು ಸ್ವಲ್ಪ ಚಕ್ಕೆ ಹಾಕಿದ್ದೀನಿ. ಹಾಗೆ ಈರುಳ್ಳಿ ಹಾಕಿದ್ದೀನಿ. ನೋಡಿ, ಈರುಳ್ಳಿ ಬೇಗ ಎಣ್ಣೆ ಜಾಸ್ತಿ ಬಿಸಿಯಾಗಿತ್ತಲ್ಲ, ಬೇಗ ಫ್ರೈ ಆಯಿತು ಈರುಳ್ಳಿ. ಅದಕ್ಕೆ ಟೊಮೆಟೊ ಹಾಕಿದ್ದೀನಿ. ಟೊಮೆಟೊ ಸ್ವಲ್ಪ ಫ್ರೈ ಆಗೋ ಗಂಟ ಹುರಿಬೇಕು. ನೋಡಿ, ಇವಾಗ ಟೊಮೆಟೊ ಫ್ರೈ ಆಗಿದೆ, ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದೆ. ಹಾಗೆ ಇವಾಗ ನೋಡಿ ಈ ಥರ ಕಾಣಿಸ್ತಾ ಇದೆ. ಸ್ವಲ್ಪ ಜಾಸ್ತಿ ಬಿಸಿಯಾಗಿತ್ತು ಅಲ್ವ, ಅದು ಹಬೆ ಹೊಡಿತಾ ಇತ್ತು ಮೊಬೈಲ್ಗೆ, ಹಾಗಾಗಿ ಆ ಥರ ಬ್ಲರ್ ಬ್ಲರ್ ಕಾಣಿಸ್ತಾ ಇತ್ತು. ಇವಾಗ ಅದಕ್ಕೆ ಒಂದು ಅರ್ಧ ಸ್ಪೂನ್ ಅರಿಶಿನ ಹಾಕಿ ಇವಾಗ ಬಿಸಿಬೇಳೆಭಾತ್ ಪೌಡ್ರ್ ಹಾಕ್ತೀನಿ. ಈರುಳ್ಳಿ ಎಲ್ಲ ಸ್ಮ್ಯಾಶ್ ಆಗಿದೆ, ಫ್ರೈ ಆಗಿದೆ. ಇವಾಗ ಖಾರ, ಸ್ವಲ್ಪ ಖಾರ, ಯಾಕಂದರೆ ಬಿಸಿಬೇಳೆಭಾತ್ ಪೌಡ್ರು ಖಾರ ಇರುತ್ತೆ, ಖಾರ ಜಾಸ್ತಿ ತಿನ್ನೋರು ಖಾರ ಹಾಕ್ಕೊಳ್ಳಿ. ಇವಾಗ ಬಿಸಿಬೇಳೆಭಾತ್ ಪೌಡ್ರ್ ಹಾಕಿದ್ದೀನಿ, ಅದಕ್ಕೆ ಒಂದು ಗ್ಲಾಸ್ ಆಗೋಷ್ಟು ನಾನು ನೀರು ಹಾಕ್ತೀನಿ. ನೋಡಿ, ಈ ಥರ ನೀರು ಹಾಕಿ ಸ್ವಲ್ಪ ಕುದಿಬೇಕು. ಸ್ವಲ್ಪ ಅದಕ್ಕೆ ಉಪ್ಪು, ಹುಣಸೆಹಣ್ಣು ರಸ ಇದ್ದರೆ ಹುಣಸೆಹಣ್ಣು ನೆನೆಸ್ಬಿಟ್ಟು ರಸ ಹಾಕ್ಬೋದು. ಇವಾಗೆ ನಾನು ನಮ್ಮ ಮನೇಲಿ ಹುಣಸೆಹಣ್ಣು ಇದ್ದಿರಲಿಲ್ಲ, ತಂದಿಲ್ಲನೂ ನಾನು ನೆನಪಿಲ್ಲ. ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ಹಾಕಿದ್ದೆ. ಇವಾಗ ಇದು ಅನ್ನ ಎಲ್ಲ ತೆಗೆದು ಅದಕ್ಕೆ ಹಾಕ್ತೀನಿ. ಇವಾಗ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಗಟ್ಟಿನೇ ಆಯಿತು ನಮ್ಮದು, ಅಂದರೆ ಪರವಾಗಿಲ್ಲ, ಚೆನ್ನಾಗಿ ಬಂದಿತ್ತು. ಬಿಸಿ ಬಿಸಿ ಅಲ್ವ, ಸ್ವಲ್ಪ ಗಟ್ಟಿನೇ ಆಯಿತು. ಯಾಕಂದ್ರೆ ನೀರು ಸ್ವಲ್ಪ ಇನ್ನೂ ಜಾಸ್ತಿ ಹಾಕಬೇಕಿತ್ತು, ನಾನು ಒಂದೇ ಗ್ಲಾಸ್ ಹಾಕಿದೆ. ಹಾಗಾಗಿ ಅದು ಕುಯ್ತಾ ಕುಯ್ತಾ ಮತ್ತೆ ಗಟ್ಟಿ ಆಯಿತು. ನೋಡಿ, ಈ ಲೆವೆಲ್ಗೆ ಬಂತು. ನೀರು ಹಾಕಿದರೆ ಆಗ್ತಿತ್ತಂದರೆ ಸ್ವಲ್ಪ ಟೇಸ್ಟ್ ಹೋಗಿಬಿಡುತ್ತೆ ಅಂತ ನಾನು ನೀರು ಹಾಕೋಕ್ಕೆ ಹೋಗಿಲ್ಲ. ನೋಡಿ, ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೂ ತುಂಬ ಇಷ್ಟ. ಇವಾಗ ಬಿಸಿಬೇಳೆಭಾತು ರೆಡಿ ಆಯಿತು. ಮೇಲೆ ಕೊತ್ತಂಬರಿ ಸೊಪ್ಪು ಉದುರಿಸಿ ಇವಾಗ ತುಪ್ಪ ಹಾಕಬೇಕು. ತುಪ್ಪ ಕಟ್ ಮಾಡಿ ಇದರಲ್ಲಿ ಹಾಕಿಲ್ಲ ಡಬ್ಬದಲ್ಲಿ, ಅದಕ್ಕೆ ಎಷ್ಟಿತ್ತು ಒಂದು ಎರಡು ಸ್ಪೂನ್ ಆಗುವಷ್ಟು ಅಷ್ಟೇ ಇತ್ತು, ಅದೇ ಹಾಕಿಬಿಟ್ಟು ಮಿಕ್ಸ್ ಮಾಡಿದೆ. ಡಬ್ಬ ತೊಳೆದಿಲ್ಲ ಹಾಗಾಗಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡಿದರೆ ಆಯಿತು. ಉಪ್ಪು ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ನಮಗೆ ಒನ್ ಟೈಮೆಲ್ಲ ಜಾಸ್ತಿ ಅದೇ ಆದ್ರೂ ಚೆನ್ನಾಗಿರು ಚೆನ್ನಾಗಿರುತ್ತೆ. ನಮಗೆ ಇದಾಗೋಲ್ಲ, ನಾವು ರೊಟ್ಟಿ ತಿನ್ನೋರು. ಬೆಳಗಿನ ಟಿಫನ್ ಮಾತ್ರ ಅಲ್ಲ, ನಾವು ಒನ್ ಟೈಮ್ ಮಾಡಿದ್ದೆ. ಇವಾಗ ನೋಡಿ ಫ್ರೆಂಡ್ಸ್, ಬಿಸಿಬೇಳೆಭಾತ್ ರೆಡಿ ಆಯಿತು, ಕಲರ್ಫುಲ್ ಬಿಸಿಬೇಳೆಭಾತು. ನೋಡಿ, ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ. ಇವಾಗ ಊಟ ಮಾ ಊಟ ಅಂತ ಸಾರಿ ನಾಷ್ಟ ಮಾಡ್ತೀವಿ. ಬಿಸಿಬೇಳೆಭಾತು, ಹಾಗೆ ಮೊಸರು ಇತ್ತು ಮೊಸರು, ಸೌತೆಕಾಯಿ ಇತ್ತು ಸೌತೆಕಾಯಿ, ಹಾಗೆ ಇದ್ರ ಜೊತೆ ಖಾರ ಬೂಂದಿ ಇದ್ರೇ ಬಿಸಿಬೇಳೆಭಾತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ.
ನೀವು ಒಂದು ಸಲ ಟ್ರೈ ಮಾಡಿ ಹೇಗಿತ್ತಂತ. ಇವಾಗ ಎಲ್ಲರೂ ತಿಂದುಬಿಟ್ಟು ಸಿಗ್ತೀವಿ ನೋಡಿ. ಖಾರ, ಬೂಂದಿ, ಮೊಸರು ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ತಿಂದು ನೀವು ಒಂದು ಸಲ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಒಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾಯಿರಿ ನನ್ನ ಚಾನೆಲ್ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್ ಬಾಯ್. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.